ಬಡವರ ಬಂಧು, ಸಮಾಜ ಸೇವಕ, ಸಮಾಜದ ಮಹಾಕಳಕಳಿ ವ್ಯಕ್ತಿ, ದಿನ ಹಗಲು ರಾತ್ರಿ ಕೆಲಸ ಮಾಡುವ ಏಕೈಕ ವ್ಯಕ್ತಿ ಅಂದರೆ ಬಸವರಾಜ್ ಮತ್ತಿಮೋಡ್. ಈ 12ನೇ ಶತಮಾನದಲ್ಲಿ ಬಸವೇಶ್ವರರು ಕ್ರಾಂತಿ ಮಾಡಿದ ಈ ಕಲ್ಯಾಣ ಕರ್ನಾಟಕದಲ್ಲಿ ಅಂತ ಮಹಾನ್ ಕ್ರಾಂತಿ 20ನೇ ಶತಮಾನದಲ್ಲಿ ನಮ್ಮ ಬಸವರಾಜ್ ಮತ್ತಿಮೂಡ ಸಾಹೇಬರು ಮಾಡ್ತಾ ಇದ್ದಾರೆ. ಅವರು ತಾವು ನಾಲ್ಕು ಮಾತಾಡಬೇಕು ತಮ್ಮಲ್ಲಿ ಪ್ರಾರ್ಥನೆ ಸರ್.
ಸೇವಾಲಾಲ್ ನಗರದಲ್ಲಿ ಮರಿಯಮ್ಮ ದೇವಿ ಮತ್ತು ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ನೂತನ ದೇವಸ್ಥಾನ ಮೂರ್ತಿ ಮತ್ತು ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸೋಣ ಕಾರ್ಯಕ್ರಮ ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಮತ್ತು ಮೆರವಣಿಗೆ ಮುಖಾಂತರ ಈ ಸೇವಾಲಾಲ್ ನಗರದವರೆಗೂ ಮೂರ್ತಿ ಮೆರವಣಿಗೆ ಮತ್ತು 24ನೇ ತಾರೀಕು ನಡೀತಕ್ಕಂಥ ಬೆಳಿಗ್ಗೆ 11:30 ಗಂಟೆಗೆ ಬಹಿರಂಗ ಸಭೆ ಮತ್ತು ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ನಾನು ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಇಲ್ಲಿ ನಾನು ಅನೇಕ ಬಾರಿ ಬಂದಾಗ ಕೂಡ ಭಾಳ ಸಮಸ್ಯೆ ಇತ್ತು. ರಾಜವರು ಮತ್ತು ಟ್ರಸ್ಟ್ ಕಮಿಟಿದವರು ಎಲ್ಲರೂ ಬಂದು ನನಗೆ ಹೇಳಿದಾಗ ಅವ್ರು ಏನು ಹೇಳಿದಾಗ ಮಾಡಿಕೊಟ್ಟಿದ್ದೀನಿ. ಇದು ಕಂಪೌಂಡ್ ವಾಲ್ ಒಂದು ಬೇಡಿಕೆ ಇದೆ, ಅದನ್ನು ಕೂಡ ಮಾಡಿಕೊಡ್ತೀನಿ ಅಂತಕ್ಕಂಥ ಕೂಡ ಹೇಳಿ ಹೋಗಿದ್ದೀನಿ. ಅದನ್ನು ಆದಷ್ಟು ಬೇಗನೆ ಮಾಡಿಕೊಡ್ತೀನಿ. ಮತ್ತು ಇವತ್ತು ನನಗೆ ಬೆಳಿಗ್ಗೆ ಬಂದು ಹೇಳಿದರು, ಇವತ್ತೊಂದು 10-15 ನಿಮಿಷ ಬಂದು ಹೋಗ್ಬೇಕಂತೇಳಿ. ಆದರೂ ಬೇರೆ ಬೇರೆ ಕಾರ್ಯಕ್ರಮ ಒಂದು 10 ನಿಮಿಷ ಹೋಗಿ ಬರೋಣ ಅಂತ ಇಲ್ಲಿ ಬಂದಿದ್ದೀನಿ. ತಮ್ಮ ಕಾರ್ಯಕ್ರಮ ನಡೀಲಿ, ನಾನು ಎರಡು ಊರಿಗೆ ಹೋಗಿ ಬರೋದ ಮತ್ತು ಬಂದು ನಿಮ್ಮ ಮೆರವಣಿಗೆದಾಗನು ಕೂಡ ಬಂದು ಮತ್ತೆ ಇನ್ನೊಂದು 10 ನಿಮಿಷ ಬೇಕಾದ ಭಾಗವಹಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತಕ್ಕಂಥ ಕೂಡ ತಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ. ಯಾವತ್ತೇ ಇರಲಿ ನಾನು ಕೂಡ ಈ ಕುಟುಂಬದ ಒಬ್ಬ ಸದಸ್ಯನಾಗಿ ಅವ್ರ ಜೊತೆಯಾಗಿ ಇರ್ತೀನಿ ಅಂತ ಹೇಳಿದ್ದೀನಿ. ಹಿಂದೂ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಯಾವಾಗಲೂ ಕೂಡ ಅವ್ರ ಜೊತೆ ಇರ್ತೀನಿ. ನನ್ನ ಜೊತೆ ಇವತ್ತು ವೀರಶೈವ ಲಿಂಗಾಯತ ಸಮಾಜದ ಜಿಲ್ಲಾ ಅಧ್ಯಕ್ಷರಂತ ಅರುಣ್ ಕುಮಾರ್ ಗೌಡರು ಕೂಡ ನನ್ನ ಜೊತೆಯಾಗಿ ಬಂದಾರೆ. ಈ ಕಾರ್ಯಕ್ರಮದಲ್ಲಿ ಅವರು ಕೂಡ 24ನೇ ತಾರೀಕು ಕೂಡ ಆಹ್ವಾನ ಮಾಡ್ತಿದ್ದೀನಿ, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂತ ನಿಮ್ಮ ಮುಖಾಂತರ ಹೇಳಿ ಬಯಸ್ತಾ ಇದ್ದೇನೆ.
ಸತ್ತಾವ ಮಾತಾಡ್ತಾರೆ ಹೇಳಿ ಸರ್. ಬೋಲೋ ಬಸವರಾಜ್ ಮತ್ತಿಮೂಡ್ ಸಾಹೇಬ್ ಕಿ, ಬೋಲೋ ಬಸವರಾಜ್ ಮತ್ತಿಮೂಡ್ ಸಾಹೇಬ್ ಕಿ, ದಿನ ದಲಿತರ ನಾಯಕಗೆ, ದಿನ ದಲಿತರ ನಾಯಕರಿಗೆ. ಸರ್, ಧನ್ಯವಾದ, ಧನ್ಯವಾದ, ಧನ್ಯವಾದ.